ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ 10ನೇ ತರಗತಿ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ 2024ರಲ್ಲಿ ನಡೆದಂತಹ ವಾರ್ಷಿಕ ಪರೀಕ್ಷೆ 1, 2, 3ನೇ ಪ್ರಶ್ನೆ ಪತ್ರಿಕೆಗಳಲ್ಲಿ ಇದ್ದಂತಹ ಬಹು ಆಯ್ಕೆ ಮತ್ತು ಸಂಬಂಧೀಕರಣ ಪ್ರಶ್ನೆಗಳಿಗೆ ಉತ್ತರಗಳನ್ನು ಸಿದ್ಧಪಡಿಸಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದರ ಸದುಪಯೋಗವನ್ನು ಎಲ್ಲರೂ ಪಡ್ಕೋಬೇಕು ಅನ್ನುವಂಥದ್ದೇ ನನ್ನ ಆಶಯ ಆಗಿದೆ.
ಪ್ರಶ್ನೆ ಸಂಖ್ಯೆ 1. ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಾಕ್ಷರಗಳ ಸಂಖ್ಯೆ. ಆಯ್ಕೆ ಎ 5, ಬಿ 7, ಸಿ 13, ಡಿ 10. ಸರಿಯಾದ ಉತ್ತರ ಯಾವುದು? ಡಿ 10. ಪ್ರಶ್ನೆ ಸಂಖ್ಯೆ 2. ವಾಗ್ದೇವಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಯ್ಕೆ ಎ ಆದೇಶ ಸಂಧಿ, ಬಿ ಜಸ್ವ ಸಂಧಿ, ಸಿ ಶ್ಚುತ್ವ ಸಂಧಿ, ಡಿ ಅನುನಾಸಿಕ ಸಂಧಿ. ಸರಿಯಾದ ಉತ್ತರ ಯಾವುದು? ಬಿ ಜಸ್ತ್ವ ಸಂಧಿ. ಪದವನ್ನು ಬಿಡಿಸಿ. ವಾಕ್ ಪ್ಲಸ್ ದೇವಿ ವಾಗ್ದೇವಿ. ಪೂರ್ವ ಪದದ ಕೊನೆಯಲ್ಲಿರುವಂತಹ ಕಕಾರಕ್ಕೆ ಬದಲಾಗಿ ಗಕಾರ ಬಂದಿರೋದ್ರಿಂದ ಇದು ಜಸ್ತ್ವ ಸಂಧಿ ಆಗತ್ತೆ. ಪ್ರಶ್ನೆ ಸಂಖ್ಯೆ 3. ತೃತೀಯ ವಿಭಕ್ತಿಯ ಕಾರಕಾರ್ಥ. ಆಯ್ಕೆ ಎ ಕರಣಾರ್ಥ, ಬಿ ಕರ್ಮಾರ್ಥ, ಸಿ ಸಂಪ್ರದಾನ, ಡಿ ಸಂಬಂಧ. ಸರಿಯಾದ ಉತ್ತರ ಯಾವುದು? ಎ ಕರಣಾರ್ಥ. ಪ್ರಶ್ನೆ ಸಂಖ್ಯೆ 4. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಲಾಗುವುದು. ಆಯ್ಕೆ ಎ ಉದ್ಧರಣ, ಬಿ ವಾಕ್ಯವೇಷ್ಟನ, ಸಿ ಅರ್ಧವಿರಾಮ, ಡಿ ಪೂರ್ಣವಿರಾಮ. ಸರಿಯಾದ ಉತ್ತರ ಯಾವುದು? ಸಿ ಅರ್ಧವಿರಾಮ. ಪ್ರಶ್ನೆ ಸಂಖ್ಯೆ 5. ಕೊರೆತ ಪದ ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಆಯ್ಕೆ ಎ ಕೃದಂತನಾಮ, ಬಿ ಕೃದಂತ ಭಾವನಾಮ, ಸಿ ಕೃದಂತಾವ್ಯಯ, ಡಿ ತದ್ದಿತಾಂತ ಭಾವನಾಮ. ಸರಿಯಾದ ಉತ್ತರ ಯಾವುದು? ಬಿ ಕೃದಂತ ಭಾವನಾಮ. ಪ್ರಶ್ನೆ ಸಂಖ್ಯೆ 6. ಕಣ್ದೆರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಯ್ಕೆ ಎ ಅಂಶಿ ಸಮಾಸ, ಬಿ ಕರ್ಮಧಾರಯ ಸಮಾಸ, ಸಿ ಕ್ರಿಯಾ ಸಮಾಸ, ಡಿ ಗಮಕ ಸಮಾಸ. ಸರಿಯಾದ ಉತ್ತರ ಯಾವುದು? ಸಿ ಕ್ರಿಯಾ ಸಮಾಸ. ಕಣ್ಣನ್ನು ಪ್ಲಸ್ ತೆರೆ, ಉತ್ತರ ಪದ ಇಲ್ಲಿ ತೆರೆ ಆಗಿರೋದ್ರಿಂದ ಇದು ಕ್ರಿಯಾ ಸಮಾಸ ಆಗುತ್ತೆ. ಮುಖ್ಯ ಪ್ರಶ್ನೆ 2. ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಪ್ರಶ್ನೆ ಸಂಖ್ಯೆ 7. ಹಲವು ಪರಿಮಾಣವಾಚಕ, ತೆಂಕಣ ದಿಗ್ವಾಚಕ. ಪ್ರಶ್ನೆ ಸಂಖ್ಯೆ 8. ಕೋಕಿಲ ಕೋಗಿಲೆ, ವರ್ಣ ಬಣ್ಣ. ಪ್ರಶ್ನೆ ಸಂಖ್ಯೆ 9. ಜನಕ ಜನಕ್ಕೆ, ಇಸವಾಸ ವಿಶ್ವಾಸ. ಪ್ರಶ್ನೆ ಸಂಖ್ಯೆ 10. ಕೆನೆ ಮೊಸರು ಜೋಡು ನುಡಿ, ಸಾಕು ಸಾಕು ದ್ವಿರುಕ್ತಿ.
ಎರಡನೇ ಪರೀಕ್ಷೆಗೆ ಸಂಬಂಧಪಟ್ಟಿದ್ದು ಮುಖ್ಯ ಪ್ರಶ್ನೆ, ಬಹು ಆಯ್ಕೆಯ ಪ್ರಶ್ನೆಗಳು. ಒಂದನೇ ಪ್ರಶ್ನೆ, ವಿಜಾತೀಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಇದು. ಆಯ್ಕೆ ಎ ಎಚ್ಚರ, ಬಿ ಉಷ್ಣ, ಸಿ ಕಣ್ಣಿಗೆ, ಡಿ ಬಟ್ಟೆ. ಸರಿಯಾದ ಉತ್ತರ ಯಾವುದು? ಬಿ ಉಷ್ಣ. ಶಾಗೆ ನಾವತ್ತಿದೆ, ಇದು ವಿಜಾತಿ ಸಂಯುಕ್ತಾಕ್ಷರ. ಉಳಿದ ಎಲ್ಲವೂ ಸಜಾತಿ ಸಂಯುಕ್ತಾಕ್ಷರ ಪದಗಳಾಗಿವೆ. ಪ್ರಶ್ನೆ ಸಂಖ್ಯೆ 2, ಮದೋನ್ಮತ್ತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಯ್ಕೆ ಎ ಲೋಪಸಂಧಿ, ಬಿ ಆದೇಶ ಸಂಧಿ, ಸಿ ಆಗಮ ಸಂಧಿ, ಡಿ ಗುಣಸಂಧಿ. ಸರಿಯಾದ ಉತ್ತರ ಯಾವುದು? ಡಿ ಗುಣಸಂಧಿ. ಪದವನ್ನು ಬಿಡಿಸಿ. ಮದ ಪ್ಲಸ್ ಉನ್ಮತ್ತ, ಅಕಾರಕ್ಕೆ ಉಕಾರ ಬಂದಾಗ ಓಕಾರ ಆಗತ್ತೆ, ಹಾಗಾಗಿ ಇದು ಗುಣಸಂಧಿ. ಪ್ರಶ್ನೆ ಸಂಖ್ಯೆ 3, ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಬಳಸಲಾಗುವ ಲೇಖನ ಚಿಹ್ನೆ. ಆಯ್ಕೆ ಎ ಅಲ್ಪವಿರಾಮ, ಬಿ ಪೂರ್ಣವಿರಾಮ, ಸಿ ಪ್ರಶ್ನಾರ್ಥಕ, ಡಿ ವಿವರಣಾತ್ಮಕ. ಸರಿಯಾದ ಉತ್ತರ ಯಾವುದು? ಡಿ ವಿವರಣಾತ್ಮಕ. ಪ್ರಶ್ನೆ ಸಂಖ್ಯೆ 4, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿರುವ ವಾಕ್ಯ. ಆಯ್ಕೆ ಎ ಮಿಶ್ರವಾಕ್ಯ, ಬಿ ಸರಳ ವಾಕ್ಯ, ಸಿ ಸಾಮಾನ್ಯ ವಾಕ್ಯ, ಡಿ ಸಂಯೋಜಿತ ವಾಕ್ಯ. ಸರಿಯಾದ ಉತ್ತರ ಯಾವುದು? ಎ ಮಿಶ್ರವಾಕ್ಯ. ಇಲ್ಲಿ ಪ್ರಧಾನ ಎನ್ನುವಂತಹ ಪದ ಇದೆ ಅಂತಂದರೆ ಅದನ್ನು ಮಿಶ್ರವಾಕ್ಯ ಅಂತ ಹೇಳಿ ನೀವು ಬರಿಬಹುದು. ಪ್ರಶ್ನೆ ಸಂಖ್ಯೆ 5, ಸಪ್ತಮಿ ವಿಭಕ್ತಿಯ ಕಾರಕಾರ್ಥವಿದು. ಆಯ್ಕೆ ಎ ಕರಣಾರ್ಥ, ಬಿ ಅಧಿಕರಣ, ಸಿ ಸಂಪ್ರದಾನ, ಡಿ ಅಪದಾನ. ಸರಿಯಾದ ಉತ್ತರ ಯಾವುದು? ಬಿ ಅಧಿಕರಣ. ಪ್ರಶ್ನೆ ಸಂಖ್ಯೆ 6, ರಾಜೀವ ಸಖ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಯ್ಕೆ ಎ ತತ್ಪುರುಷ ಸಮಾಸ, ಬಿ ಅಂಶಿ ಸಮಾಸ, ಸಿ ಬಹುರ್ವ್ರೀಹಿ ಸಮಾಸ, ಡಿ ಗಮಕ ಸಮಾಸ. ಸರಿಯಾದ ಉತ್ತರ ಯಾವುದು? ಸಿ ಬಹುರ್ವ್ರೀಹಿ ಸಮಾಸ. ರಾಜೀವನ ಸಖ ಅವನೋ ಅವನು. ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ಸಮಾಸವಾಗುತ್ತೆ, ಬೇರೊಂದು ಪದದ ಅರ್ಥ ಪ್ರಧಾನವಾಗಿರುತ್ತೆ, ಹಾಗಾಗಿ ಇದು ಬಹುರ್ವ್ರೀಹಿ ಸಮಾಸ. ರಾಜೀವ ಸಖ ಅಂದರೆ ಸೂರ್ಯ. ಸಂಬಂಧೀಕರಣ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ 7, ಚೀರ ಸೀರೆ, ಯುದ್ಧ ಜುದ್ಧ. ಪ್ರಶ್ನೆ ಸಂಖ್ಯೆ 8, ಓಡು ಓಡು ದ್ವಿರುಕ್ತಿ, ಧೀರಶೂರ ಜೋಡು ನುಡಿ. ಪ್ರಶ್ನೆ ಸಂಖ್ಯೆ 9, ಪರ್ವತ ರೂಢನಾಮ, ವಿದ್ವಾಂಸ ಅನ್ವರ್ಥನಾಮ. ಪ್ರಶ್ನೆ ಸಂಖ್ಯೆ 10, ಹೀಂಗ ಹೀಗೆ, ಇಸವಾಸ ವಿಶ್ವಾಸ.
ಪರೀಕ್ಷೆ 3ರ ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದಂತಹ ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ 1, ಅನುನಾಸಿಕ ಸಂಧಿಗೆ ಉದಾಹರಣೆ ಇದು. ಆಯ್ಕೆ ಎ ದೇವೇಂದ್ರ, ಬಿ ಮಳೆಗಾಲ, ಸಿ ವಾಂಗ್ಮಯ, ಡಿ ದಿಗಂತ. ಸರಿಯಾದ ಉತ್ತರ ಯಾವುದು? ಸಿ ವಾಂಗ್ಮಯ. ದೇವೇಂದ್ರ ಯಾವ ಸಂಧಿ? ದೇವ ಪ್ಲಸ್ ಇಂದ್ರ, ದೇವೇಂದ್ರ, ಅದು ಗುಣಸಂಧಿ. ಮಳೆಗಾಲ ಆದೇಶ ಸಂಧಿ, ದಿಗಂತ ಜಸ್ವ ಸಂಧಿ. ಪ್ರಶ್ನೆ ಸಂಖ್ಯೆ 2, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ. ಆಯ್ಕೆ ಎ ಅರ್ಧವಿರಾಮ, ಬಿ ಉದ್ಧರಣ, ಸಿ ವಾಕ್ಯವೇಷ್ಟನ ಚಿಹ್ನೆ, ಡಿ ಭಾವಸೂಚಕ ಚಿಹ್ನೆ. ಸರಿಯಾದ ಉತ್ತರ ಯಾವುದು? ಬಿ ಉದ್ಧರಣ ಚಿಹ್ನೆ. ಪ್ರಶ್ನೆ ಸಂಖ್ಯೆ 3, ಅಂಗೈ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಯ್ಕೆ ಎ ತತ್ಪುರುಷ ಸಮಾಸ, ಬಿ ಕ್ರಿಯಾ ಸಮಾಸ, ಸಿ ದ್ವಿಗು ಸಮಾಸ, ಡಿ ಅಂಶಿ ಸಮಾಸ. ಸರಿಯಾದ ಉತ್ತರ ಯಾವುದು? ಡಿ ಅಂಶಿ ಸಮಾಸ. ಕೈಯ ಪ್ಲಸ್ ಅಡಿ ಅಂಗೈ. ಕೈ ಅನ್ನೋದೊಂದು ಪೂರ್ಣ ಭಾಗ, ಅದರಲ್ಲಿ ಒಂದು ಅಂಶವನ್ನು ತೆಗೆದುಕೊಂಡಿದ್ದೀವಿ, ಅಡಿ ಅನ್ನುವಂತಹದ್ದು ಭಾಗ. ಹಾಗಾಗಿ ಅಂಶಾಂಶಿ ಭಾವವನ್ನು ಒಳಗೊಂಡಿದ್ರೆ ಅದು ಅಂಶಿ ಸಮಾಸ ಆಗತ್ತೆ. ಪ್ರಶ್ನೆ ಸಂಖ್ಯೆ 4, ಬೇಗನೆ ಪದವು ಈ ಅವ್ಯಯಕ್ಕೆ ಸೇರಿದೆ. ಆಯ್ಕೆ ಎ ಸಾಮಾನ್ಯಾರ್ಥಕಾವ್ಯಯ, ಬಿ ಅನುಕರಣಾವ್ಯಯ, ಸಿ ಕ್ರಿಯಾರ್ಥಕಾವ್ಯಯ, ಡಿ ಭಾವಸೂಚಕಾವ್ಯಯ. ಸರಿಯಾದ ಉತ್ತರ ಯಾವುದು? ಎ ಸಾಮಾನ್ಯಾರ್ಥಕಾವ್ಯಯ. ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತಹ ಅವ್ಯಯಗಳೇ ಸಾಮಾನ್ಯ ಅವ್ಯಯಗಳಾಗಿರುತ್ತೆ. ಇವು ಹೆಚ್ಚಾಗಿ ವಿಶೇಷಣಗಳಾಗಿರ್ತವೆ. ಪ್ರಶ್ನೆ ಸಂಖ್ಯೆ 5, ಸಾವಿತ್ರಿಯೊಳ್ ಈ ಪದದಲ್ಲಿರುವ ವಿಭಕ್ತಿ. ಆಯ್ಕೆ ಎ ದ್ವಿತೀಯ, ಬಿ ತೃತೀಯ, ಸಿ ಪಂಚಮಿ, ಡಿ ಸಪ್ತಮಿ. ಒಳ್ಳನ್ನುವಂಥದ್ದು ಹಳಗನ್ನಡದ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಹಾಗಾಗಿ ಸರಿಯಾದ ಉತ್ತರ ಯಾವುದು? ಡಿ ಸಪ್ತಮಿ. ಪ್ರಶ್ನೆ ಸಂಖ್ಯೆ 6, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿರುವ ವಾಕ್ಯ. ಆಯ್ಕೆ ಎ ಸಾಮಾನ್ಯ ವಾಕ್ಯ, ಬಿ ಸಂಯೋಜಿತ ವಾಕ್ಯ, ಸಿ ಮಿಶ್ರವಾಕ್ಯ, ಡಿ ಪ್ರಶ್ನಾರ್ಥಕ ವಾಕ್ಯ. ಸರಿಯಾದ ಉತ್ತರ ಯಾವುದು? ಸಿ ಮಿಶ್ರ ವಾಕ್ಯ. ಸಂಬಂಧೀಕರಣ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ 7, ಹುಳ ಹುಪ್ಪಡಿ ಜೋಡು ನುಡಿ, ತುತ್ತ ತುದಿ ದ್ವಿರುಕ್ತಿ. ಪ್ರಶ್ನೆ ಸಂಖ್ಯೆ 8, ನದಿ ರೂಢನಾಮ, ವಿಜ್ಞಾನಿ ಅನ್ವರ್ಥನಾಮ. ಪ್ರಶ್ನೆ ಸಂಖ್ಯೆ 9, ವೈಶಾಖ ಬೇಸಗೆ, ಕುಠಾರ ಕೊಡಲಿ. ಪ್ರಶ್ನೆ ಸಂಖ್ಯೆ 10, ಮಾಡಲಿ ವಿದ್ಯಾರ್ಥಕ, ಮಾಡಿಯಾನು ಸಂಭವನಾರ್ಥಕ.
ಈ ವಿಡಿಯೋವನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಯಾವ ಯಾವ ವ್ಯಾಕರಣಾಂಶವನ್ನು ನಾವು ಪ್ರಮುಖವಾಗಿ ಗಮನಿಸ್ಬೋದು ಅಂತ. ವಾಕ್ಯಕ್ಕೆ ಸಂಬಂಧಪಟ್ಟಿದ್ದು, ಅವ್ಯಯಕ್ಕೆ ಸಂಬಂಧಪಟ್ಟಿದ್ದು, ತತ್ಸಮ ತದ್ಭವ, ವಿಭಕ್ತಿ ಪ್ರತ್ಯಯ ಮತ್ತು ಕಾರಕಾರ್ಥಗಳು, ಸಂಧಿ, ದ್ವಿರುಕ್ತಿ ಮತ್ತು ಜೋಡುನುಡಿ ಇವುಗಳನ್ನು ಬಹಳ ಪ್ರಮುಖವಾಗಿ ಗಮನಿಸಿ ಅಂತ ಹೇಳ್ತಾ ಇದನ್ನು ನೋಡಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.